ಇವತ್ತು ಕರ್ನಾಟಕಾದ್ಯಂತ ಎಲ್ಲರಿಗೂ ಕೂಡ ಒಂದು ವಿಶೇಷವಾದಂಥ ದಿನ, ಒಂದು ಸಂಭ್ರಮದ ವಾತಾವರಣ ಇಡೀ ರಾಜ್ಯದಲ್ಲಿ ಕನ್ನಡಿಗರ ಹೃದಯದಲ್ಲಿ ಇವತ್ತು ಮೂಡಿದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ನಾಡಪ್ರಭು ಕೆಂಪೇಗೌಡರ 516ನೇ ಜನ್ಮ ದಿನೋತ್ಸವನ್ನ ನಾವು ಆಚರಿಸ್ತಾ ಇದ್ದೀವಿ. ನಾವು ಆಚರಿಸ್ತಾ ಇರ್ತಕ್ಕಂಥದ್ದು ಎಲ್ಲರೂ ಕೂಡ ಪಟ್ಟಣ ಪ್ರದೇಶಗಳಲ್ಲಿ ಆಚರಿಸುವುದರ ಜೊತೆಗೆ ನಾವು ಹಳ್ಳಿ ಮಟ್ಟದಲ್ಲಿ ಸಿರಾ ತಾಲೂಕಿನಲ್ಲಿ ಒಂದು ವಿಶೇಷ ಅಂತ ಹೇಳಿದ್ರೆ, ಒಂದು ಸಣ್ಣ ಗ್ರಾಮ ಚಿಕ್ಕಹುಲಿಕುಂಟೆ ಗ್ರಾಮದಲ್ಲಿ ಇವತ್ತು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ನಮಗೆ ಭವಿಷ್ಯ ಇರ್ತಕ್ಕಂಥದ್ದು ನಮ್ಮ ತಾಲೂಕಿಗೆ. ಇವತ್ತು ನಾವೊಂದು ಸಂಕಲ್ಪ ಮಾಡೋಣ. ಬೆಂಗಳೂರು ಬೆಳೀತಾ ಇದೆ. ಬೆಳೀತಾ ಇರ್ಬೇಕಾದಾಗ ನಾನು ಎಷ್ಟೋ ಸರಿ ಹೇಳ್ತೀನಿ, ಸಿರಾ ಬೆಂಗಳೂರಿನ ಹೆಬ್ಬಾಗಿಲು ಅಂತ ಹೇಳ್ತೀನಿ ಅನ್ನೋ ಮಾತನ್ನ ನಾನು ಹೇಳ್ತಾ ಇರ್ತೀನಿ. ಯಾಕೆಂದ್ರೆ ಆ ತ್ಯಾಗರಾಜನ್ ವರದಿನಲ್ಲಿ 3 ಕೋಟಿ 85 ಲಕ್ಷ ಜನಸಂಖ್ಯೆ ಆಗುತ್ತೆ ಅಂತ ಹೇಳಿದ್ರೆ ಅದು ಬೆಂಗಳೂರು ಎಲ್ಲಿವರೆಗೂ ಬೆಳೆಯುತ್ತೆ ಅಂದ್ರೆ ಸಿರಾದವರೆಗೂ ಬರಲೇಬೇಕು, ಸಿರಾದವರೆಗೂ ಬರಲೇಬೇಕು. ಆ ಕಾರಣಕ್ಕೆ ನಾನೊಂದು ಯೋಚನೆ ಮಾಡಿದ್ದೀನಿ, ನಿನ್ನೆಯಿಂದ ನಾನು ಯೋಚನೆ ಮಾಡಿದ್ದೀನಿ. ಇವತ್ತು ಯಾವುದೇ ಕಾರಣದಲ್ಲೂ ಕೂಡ ಸಿರಾನ ಒಂದು ಜಿಲ್ಲೆ ಮಾಡೋದಕ್ಕೋಸ್ಕರ ನಾನು ಎಲ್ಲ ರೀತಿಯ ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ. ಇವತ್ತು ಸರ್ಕಾರವನ್ನ ಮಂತ್ರಿ, ಮುಖ್ಯಮಂತ್ರಿ ಯಾರ್ಯಾರಿದ್ದಾರೆ ಎಲ್ಲರನ್ನೂ ಕೂಡ ಒಪ್ಪಿಸುವಂತ ಕೆಲಸವನ್ನು ಮಾಡಿ ಎಲ್ಲ ಒಂದು ಕಡೆಗೆ ಸಿರಾ ಒಂದು ಜಿಲ್ಲೆಯನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಅಭಿವೃದ್ಧಿಗೆ ಅದು ನಾಗಾಲೋಟದಲ್ಲಿ ಹೋಗ್ತಾ ಇತ್ತು. ಇವತ್ತು ಸಿರಾ ನಾಗಾಲೋಟದಲ್ಲಿ ಹೋಗ್ತಾ ಇರಬೇಕಂತ ಸಂದರ್ಭದಲ್ಲಿ ಸಿರಾಕ್ಕೆ ಒಂದು ಭವಿಷ್ಯವನ್ನು ಕೊಡಬೇಕಾದಾಗ ಅದೊಂದು ಜಿಲ್ಲೆ ಆದಂತ ಸಂದರ್ಭದಲ್ಲಿ ಮಾತ್ರ ಸಾಧ್ಯ ಆಗ್ತದೆ ಅಂತಕ್ಕಂಥ ಅಭಿಪ್ರಾಯದ ಹಿನ್ನೆಲೆಯಲ್ಲಿ ಆ ಸಂಕಲ್ಪವನ್ನು ನಾನು ಮಾಡಿದ್ದೇನೆ. ಇವತ್ತು ತೀರ್ಮಾನ ಮಾಡಿಲ್ಲ, ಸಂಕಲ್ಪ ಮಾಡಿದ್ದೇನೆ. ಸಂಕಲ್ಪಕ್ಕೆ ಇವತ್ತು ಕೆಂಪೇಗೌಡರ ಆಶೀರ್ವಾದ ಇರುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಯಾಕಂದ್ರೆ ಅವ್ರು ಯಾವ ರೀತಿಯಾಗಿ ಯೋಚನೆ ಮಾಡಿದ್ರು ಅದೇ ರೀತಿಯಾಗಿ ನಾನು ಅವ್ರು ಬೆಂಗಳೂರು ಬಗ್ಗೆ ಮಾಡಿದ್ರು, ನಾನು ಸಿರಾ ಬಗ್ಗೆ ಮಾಡ್ತಾ ಇದ್ದೇನೆ ಅಷ್ಟೇ, ಅಷ್ಟೇ ವ್ಯತ್ಯಾಸ. ಯಾಕಂದ್ರೆ ಕೆಂಪೇಗೌಡರು ಇಲ್ಲಿ ಉಳ್ಕೊಂತಿದ್ದಂತ ಜಾಗನೂ ಕೂಡ ಆಗಿದೆ ಅನ್ನೋದನ್ನ ಯಾರು ಕೂಡ ಮರಿಬಾರದು ಅಂತಕ್ಕಂಥ ಮಾತನ್ನ ಹೇಳಿ, ನಾವು ತುಮಕೂರನ್ನ ಸಿರಾನ ಒಂದು ಜಿಲ್ಲೆಯಾಗಿ ಮಾಡಿದಂತ ಸಂದರ್ಭದಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಎಲ್ಲೋ ಒಂದು ಕಡೆಗೆ ಮುಂದಿನ ಪೀಳಿಗೆ ಯಾವತ್ತೂ ಕೂಡ ಇಲ್ಲಿ ಉದ್ಯೋಗಕ್ಕಾಗಿ, ಇನ್ನೊಂದಕ್ಕಾಗಿ, ಕೈಗಾರಿಕೆಗಾಗಿ, ಆರ್ಥಿಕ ಚಟುವಟಿಕೆಗಳು ಎಲ್ಲದೂ ಕೂಡ ಇಲ್ಲಿ ಆಗಬೇಕು. ತಾವ್ ಯಾವತ್ತೂ ಕೂಡ ಬೆಂಗಳೂರಿಗೆ ಬೆಳಗ್ಗೆ ಎದ್ದು ಬೆಂಗಳೂರಿಗೆ ಹೋಗ್ತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ಸಿರಾದಲ್ಲಿ ಎಲ್ಲ ಸೌಲಭ್ಯಗಳು ಸಿಗ್ತಕ್ಕಂಥ ರೀತಿಯಲ್ಲಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ನಮ್ಮ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಇವತ್ತಿಲ್ಲಿ ಬಂದಿದ್ದೇನೆ. ಅಂದ್ರೆ ಎಲ್ಲ ಒಂದು ಕಡೆಗೆ ಇವತ್ತು ಸಂಕಲ್ಪ ಮಾಡೋಣ, ನಾವು ಸಿರಾ ನಾವು ಜಿಲ್ಲೆಯನ್ನಾಗಿ ಮಾಡಲೇಬೇಕು. ಮಾಡಬೇಕಾದಾಗ ಅದಕ್ಕೆ ಪೂರ್ವವಾಗಿ ಬರಬೇಕಾಗಿರ್ತಕ್ಕಂಥದ್ದು ಏನೆಲ್ಲ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನಾವು ಕೂತು ಯೋಚನೆ ಮಾಡೋಣ. ಯಾಕಂದ್ರೆ ಅಧಿಕಾರಿಗಳು ಇವತ್ತು ಎಲ್ಲ ಒಂದು ಕಡೆ ಸರ್ಕಾರದ ಮನೋಭಿಪ್ರಾಯ ಏನು ಅಂತೇಳಿ ಅರ್ಥ ಮಾಡಿಕೊಂಡು ಕಾರ್ಯಕ್ರಮಗಳನ್ನ ಜಾರಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಮುಂದೊಂದು ದಿನ ಇದು ಬಹಳ ವೇಗವಾಗಿ ಬೆಳೀತಕ್ಕಂಥ ನಗರ ಆಗಿ ಇವತ್ತು ಜನಕ್ಕೆ ಅನ್ನ ಕೊಡ್ತಕ್ಕಂಥ ಜಾಗ ಆಗಿ ಆಗ್ತದೆ. ಆ ಕಾರಣದಿಂದ ಇದೊಂದು ಜಿಲ್ಲೆಯಾಗಿ ಮಾಡುವಂತ ಪ್ರಯತ್ನವನ್ನ ಎಲ್ಲದೂ ಕೂಡ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿ 3 ಜಾಗ ಸೆಲೆಕ್ಟ್ ಮಾಡಿದ್ರು. ಒಂದು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಇಡೀ ಪ್ರಪಂಚದಲ್ಲಿ ಯಾವುದು ಕೂಡ ಆ ಮಟ್ಟಕ್ಕೆ ಬೆಳೆದಿಲ್ಲ, ಅವ್ರಿಗೊಂದು ಬಹುಮಾನ ಕೊಡೋದು ಅಂತ ತೀರ್ಮಾನ ಮಾಡಿದ್ವಿ. Soaps and detergent, Mysuru soaps and detergent ಒಂದು, ಮತ್ತೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಈ ಮೂರಕ್ಕೂ ಕೊಡೋದು ಅಂತೇಳಿ ತೀರ್ಮಾನವನ್ನು ನಾನು ಕೂಡ ಸೇರಿ ಮಾಡಿದ್ದೀನಿ. ಅಂದ್ರೆ ಇದನ್ನ ಮಾಡೋದಕ್ಕೆ ಬಹುಮಾನ ಕೊಡ್ತಕ್ಕಂಥದ್ದು, ಇದನ್ನೆಲ್ಲ ಪ್ರಶಸ್ತಿಗಳನ್ನ ಕೊಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಎಲ್ಲ ಒಂದು ಕಡೆಗೆ ಪ್ರೋತ್ಸಾಹ ಮಾಡೋದಕ್ಕೆ ಸಾಧ್ಯ ಆಗ್ತದೆ, ಜನಕ್ಕೆ ಎಲ್ಲ ಒಂದು ಕಡೆಗೆ ಭವಿಷ್ಯ ಏನೋದೆ ಅಂತ ಹೇಳ್ತಕ್ಕಂಥ ಒಂದು ಕನಸನ್ನು ಕಟ್ಕೊಳ್ಳೋದಕ್ಕೆ ಅವಕಾಶ ಆಗ್ತದೆ. ಆ ರೀತಿಯಾಗಿ ಕೆಂಪೇಗೌಡರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂದ್ರೆ ಈ ರೋಡ್ ಎಷ್ಟೋ ವರ್ಷ ಆಯ್ತು, ಆದ್ರೆ ಯಾರು ಕೂಡ ನಾವು ಇಲ್ಲಿ ಶಾಶ್ವತವಾಗಿರೋದು ಸಾಧ್ಯ ಇಲ್ಲ. ಕೆಂಪೇಗೌಡರ ಜಾಗದಲ್ಲಿ ಯಾರು ಇರ್ತಾರೆ ಅಂತಂದ್ರೆ ಇವತ್ತಿನ ಸಂವಿಧಾನ ಜಾರಿಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದರ ಜಾಗದಲ್ಲಿ ಇರ್ತಕ್ಕಂಥವ್ರು ಯಾರು ಅಂದ್ರೆ ಜನಪ್ರತಿನಿಧಿಗಳು. ಆ ಜನಪ್ರತಿನಿಧಿಗಳು ಅಂತಂದ್ರೆ ನನ್ನಂಥವನು. ಇವತ್ತು ಶಾಸಕರಾಗ್ಬೋದು ಅಥವಾ ಮಂತ್ರಿ ಆಗ್ಬೋದು, ಯಾರೇ ಆದ್ರೂ ಕೂಡ ನಮ್ಮಂಥವ್ರು ಇರ್ತೀವಿ. ಇವತ್ತು ನಾವು ನಮಗೆ ಕೆಂಪೇಗೌಡರ ದೂರದೃಷ್ಟಿತನ ಅವರು ನಮ್ಮೆಲ್ಲರಿಗೂ ಕೂಡ ಪಾಠ ಆಗಬೇಕು. ದೂರದೃಷ್ಟಿ ಇರ್ತಕ್ಕಂಥ ಒಬ್ಬ ನಾಯಕನಾಗಿ ಆ ನಾಡನ್ನ ಕಟ್ಟುವಂತ ಕೆಲಸವನ್ನು ಮಾಡಿ ಇಡೀ ಬೆಂಗಳೂರು ಎಷ್ಟು ಸಮಗ್ರವಾಗಿ ಬೆಳಿಬೇಕು ಅಂತ ಹೇಳಿ ಕೆರೆಗಳನ್ನ ಉಳಿಸಬೇಕು. ಬೆಂಗಳೂರಿಗೆ ಎಲ್ಲೂ ಕೂಡ ಬೇರೆ ನೀರಿನ ಬರೋದಕ್ಕೆ ಸಾಧ್ಯ ಇಲ್ಲ, ಮಳೆ ನೀರನ್ನೇ ಸಂಗ್ರಹಿಸಬೇಕು ಅನ್ನೋ ಕಾರಣಕ್ಕೋಸ್ಕರ 1300ಕ್ಕೂ ಹೆಚ್ಚು ಕೆರೆಗಳನ್ನ ಜೀರ್ಣೋದ್ಧಾರ ಮಾಡಿ ಕೆರೆಗಳನ್ನೆಲ್ಲ ನೀರನ್ನು ನಿಲ್ಲಿಸಿ ನೀರು ಕೊಡತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಆದ್ರೆ ಇವತ್ತೇನಾಗಿದೆ ಅಂದ್ರೆ ಅದರಲ್ಲಿ 1000 ಕೆರೆಗಳು ಈಗಾಗಲೇ ಮುಚ್ಚಿ ಹೋಗಿದ್ದಾವೆ.